ನಲ್ಲಿರುವಂಥ ಒಂದು ವಾಯವ್ಯ ಮೂಲೆಯಲ್ಲಿ ಒಂದು 2 ಮಂಗಳೂರು ಹೆಂಚಿನ ಕೋಣೆಯನ್ನು ಕಟ್ಟಿ ಅಲ್ಲೊಂದು 20 ಮಕ್ಕಳನ್ನು ದಾಖಲಿಸಿ ಪ್ರಾರಂಭ ಮಾಡಿದಂಥ ಶಾಲೆ. ಅದರ ಹೆಸರು ಆಗ ಶೇಷಾದ್ರಿಪುರಂ ಸ್ತ್ರೀ ಸಮಾಜ ಮಾಧ್ಯಮಿಕ ಶಾಲೆ ಅಂತ. ಅಲ್ಲಿಂದ ಇವತ್ತು 26,000 ಮಕ್ಕಳು ಓದುವ ಒಂದು ಬೃಹತ್ ಸಮೂಹವಾಗಿ ಬೆಳೆದಿರ್ತಕ್ಕಂಥದ್ದು ನಮಗೆಲ್ಲ ಬಹಳ ಹೆಮ್ಮೆ ತರುವಂಥ ವಿಚಾರ. ಇತ್ತೀಚೆಗಂತೂ ನಮ್ಮ ಶಿಕ್ಷಣ ಸಂಸ್ಥೆ ಬಹಳ ವ್ಯಾಪಕವಾಗಿ ಬೆಳೆದಿದೆ. 4 ಜಿಲ್ಲೆಗಳಲ್ಲಿ ನಮ್ಮ ವಿದ್ಯಾಸಂಸ್ಥೆಗಳಿವೆ. ಶಿಶುವಿಹಾರದಿಂದ ಹಿಡಿದು PhDವರೆಗೆ ಇಂಜಿನಿಯರಿಂಗ್ ಇರ್ಬೋದು, ಲಾ ಇರ್ಬೋದು, ಮ್ಯಾನೇಜ್ಮೆಂಟ್ ಎಲ್ಲವೂ ಕೂಡ ಒಳಗೊಂಡಂತೆ ಇವತ್ತು ನಮ್ಮ ಶಿಕ್ಷಣ ಸಂಸ್ಥೆ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದೆ. ಇವತ್ತು 1,500ಕ್ಕೂ ಹೆಚ್ಚು ಸಿಬ್ಬಂದಿ ಇರುವಂಥ ಈ ನಮ್ಮ ಸಂಸ್ಥೆ ವಿಶೇಷವಾಗಿ ನಮ್ಮದು 2 ಉದ್ದೇಶ ಇದೆ. ಒಂದು, ಎಟಕುವ ಬೆಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡುವ ಕೆಲಸ. ಎರಡನೇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಸಮಾಜಕ್ಕೆ ಉಪಯುಕ್ತರಾಗುವಂಥ ನಾಗರಿಕರನ್ನು ತಯಾರು ಮಾಡುವಂಥ ಕೆಲಸ. ಈ ಎರಡೂ ಕೈಂಕರ್ಯವನ್ನು ನಮ್ಮ ಶಿಕ್ಷಣ ಸಂಸ್ಥೆ ಮಾಡ್ತಾ ಬಂದಿದೆ. ಇದಕ್ಕೆ ಅನೇಕ ಹಿರಿಯರು, ಧರ್ಮದರ್ಶಿಗಳು, ದಾನಿಗಳು ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ಅವರೆಲ್ಲರನ್ನೂ ಕೂಡ ನಾನು ನೆನಪು ಮಾಡಿಕೊಳ್ತೇನೆ. ಅವ್ರ ಹೆಸರುಗಳು ಹೇಳೋಕೆ ಹೋದ್ರೆ ಬಹಳ ದೊಡ್ಡ ಪಟ್ಟಿ ಆಗ್ತದೆ, ಆ ಕಾರಣದಿಂದ ಇದನ್ನು ನಾನು ತಿಳಿಸ್ತಾ ಇದ್ದೇನೆ. ಆಮೇಲೆ ನಮ್ಮ ವಿದ್ಯಾರ್ಥಿಗಳು, we have always endeavoured to give what is called 360 degree education. ಬರೀ ಪಾಠ ಪ್ರವಚನ ಮಾಡಿ ಅವ್ರನ್ನ ಪರೀಕ್ಷೆಗೆ ಸಿದ್ಧಪಡಿಸೋದಲ್ಲ, ಅವರು ಈ ಸಮಾಜಕ್ಕೆ ಉತ್ತಮ ಪ್ರಜೆಗಳಾಗಬೇಕು, ಅವರಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಆಗಿರಬೇಕು, ವ್ಯಕ್ತಿತ್ವ ನಿರ್ಮಾಣವಾಗಬೇಕು ಅನ್ನುವ ಸದುದ್ದೇಶದಿಂದ ಎಲ್ಲ ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ಮಾಡ್ತಾ ಇದ್ದೇವೆ. ಸರ್, ನಮ್ಮ ಎಲ್ಲ ಸಂಘ ನಮ್ಮ ಸಂಸ್ಥೆಗಳು ಕೂಡ ಭಾಳ ಉತ್ತಮ ರೀತಿಯಲ್ಲಿ ಮಾಡ್ತೀವಿ. ಯಾವುದೇ ವಿಶ್ವವಿದ್ಯಾಲಯದ ನೀವು ತಗೊಳ್ಳಿ, ನಾವು ಅಫಿಲಿಯೇಟ್ ಆಗಿರುವಂಥ ವಿಶ್ವವಿದ್ಯಾಲಯ ಎಲ್ಲರಲ್ಲೂ ರ್ಯಾಂಕ್ಗಳು ಅತಿ ಹೆಚ್ಚು ನಮ್ಮ ಕಾಲೇಜಿಗೆ ಬರ್ತೀವಿ. ಅಷ್ಟೇ ಅಲ್ಲ, ನಮ್ಮ ನ್ಯಾಕ್ನಿಂದಲೂ ಕೂಡ ನಮ್ಮದು A++ A+ ಏನೇ ಆ ಶ್ರೇಣಿಯಲ್ಲಿ ಇರುವಂಥ ಸಂಸ್ಥೆಗಳಾಗಿವೆ. ಗುಣಮಟ್ಟವನ್ನು ಕಾಯ್ದುಕೊಳ್ಳುವಂಥ ಕೆಲಸ ನಮ್ಮ ಶಿಕ್ಷಣ ಸಂಸ್ಥೆಗಳು ಮಾಡ್ತಿವೆ ಎನ್ನುವಂಥದ್ದು ಭಾಳ ಒಂದು ಹೆಮ್ಮೆಯ ಸಂಗತಿ. ನಾನಾಗಲೇ ಹೇಳಿದಾಗೆ ನಮ್ಮ